ಧಾರವಾಡ ನಗರದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಧಾರವಾಡ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ. ರೈತರು ಬೆಳೆದ ಪ್ರತಿ ಟನ್ ಕಬ್ಬಿಗೆ 4800 ನಿಗದಿ ಮಾಡುವಂತೆ ಆಗ್ರಹಿಸಿದ್ದಾರೆ. ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರು ಹಲವಾರು ವರ್ಷಗಳ ನಷ್ಟಗಳು ನಡುವೆಯೂ ರೈತರು ಪ್ರತಿನಿತ್ಯ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಬೆಳೆದು ದೇಶವಾಸಿಗಳಿಗೆ ಸಿಹಿ ತಿನ್ನಿಸಿ ತಾವು ಮಾತ್ರ ಕಹಿ ತಿಂದು ಕಾರ್ಖಾನೆ ಮಾಲೀಕರು ಶೋಷಣೆಯಿಂದ ಬಸವಳಿದಿದ್ದಾರೆ. ಲಾಭವಿಲ್ಲದ ಬೆಲೆಗೆ ನಿಗದಿ ವಿಳಂಬ ಆಗುತ್ತಿರುವುದು ತುಂಬಲಾರದ ನಷ್ಟವಾಗಿದೆ ಎಂದು ರೈತರು ಆಗ್ರಹಿಸಿದ್ದಾರೆ.
ಒಂದು ಕಾರಣದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಯನ್ನು ಖಂಡಿಸಿ ಬೆಳಗಾವದಲ್ಲಿ ನಡೀತಕ್ಕಂಥ ಹೋರಾಟ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಕೂಡಿಕಾರ ಒಂದು ಕರ್ನಾಟಕದೊಳಗೆ ಬುದ್ಧಿ ಕಲಿಸುವಂಥ ಕಾರ್ಯಕ್ರಮವನ್ನು ರೈತರು ಹಾಕೋತಾರು.
ಇವತ್ತಿನ ರೀತಿ ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಹಾಕತೈತಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಹಾಕುವಂಥ MRP rate ಕೇಂದ್ರ ಮಾಡ್ಬೇಕನ್ನುವಂಥ ರೀತಿ ಐತಿ. ಇವತ್ತು ಫ್ಯಾಕ್ಟ್ರಿ 3050 ರೂಪಾಯಿ ಕೊಡ್ತಂತ ಒಪ್ಪುವಂಥ ಟೈಮ್ದಾಗ ರೈತರು ನಾವು ಸಂಧಾನಕ್ಕೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಳಗಾವಿ ಜಿಲ್ಲಾಧಿಕಾರಿಗಳು ಬಂದಾಗ 3400ಕ್ಕೂ ನಾವು ಒಪ್ಪಂದ ಆಗ್ಬೇಕಂತ ರೀತಿ ಅವತ್ತು ಇಲ್ಲಿ ನಮ್ಮ ಏನು ಮೂಡಲಗಿ ಇದ್ರೊಳಗೆ ಅಲ್ಲಿ ನಾವು ಒಪ್ಪಂದ ಆಗ್ಬೇಕನ್ನುವಂಥ ರೀತಿ ಇತ್ತು.
ಈಗ 6 ವರ್ಷಗಳಿಂದ ಒಂದು ಫ್ಯಾಕ್ಟ್ರಿ ಒಂದು 100 ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ 5 ಆಗಲಿ 600 ಆಗಲಿ ಫ್ಯಾಕ್ಟ್ರಿ ಇವರು ರೈತರನ್ನ ನಿರ್ಲಕ್ಷ್ಯ ಮಾಡಿ ಕೇಳಿ ಪಡೆಯುವಂಥ ಪರಿಸ್ಥಿತಿ, ಭಿಕ್ಷೆ ಆಡುವಂಥ ಪರಿಸ್ಥಿತಿ ರೈತರಿಗೆ. ಯಾಕಂದ್ರೆ ರೈತರು ದೇಶದ ಬೆನ್ನೆಲುಬು ಅನ್ನುವಂಥದ್ದು ಇವರಲ್ಲಿ ಎಚ್ಚೆತ್ತು ಕಾಳಜಿ ಇಲ್ಲ.
ಅದನ್ನು ಕೂಡ ಇವತ್ತು ಹಾಳು ಮಾಡಿರ್ತಕ್ಕಂಥ ಸಕ್ರಿ ಸಚಿವರು ಮತ್ತು ಈ ಏನು ಉಸ್ತುವಾರಿ ಮಿನಿಸ್ಟ್ರು, ಅಲ್ಲಿ ಉಸ್ತುವಾರಿ ಮಿನಿಸ್ಟರ್ನು ಹಾಳು ಮಾಡಿದ್ದಾರೆ.
ಆದ ಕಾರಣ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇನ್ನು ಮುಂದೆ ಉಗ್ರ ಹೋರಾಟವನ್ನು ನಾವು ಮಾಡುವಂಥ ರೈತ ಸಂಘದ ಎಲ್ಲ ಒಕ್ಕೂಟದಲ್ಲಿ ಉಗ್ರ ಹೋರಾಟಗಳನ್ನು ಮಾಡುವಂಥ ಕಾರ್ಯಕ್ರಮ ಹಾಕೋತೇವೆ.
ಇವತ್ತು ಅಲ್ಲಿ ಸ್ಪಂದಿಸ್ತಾ ಇಲ್ಲ, ಅಲ್ಲಿ ಹೋಗ್ತಾ ಇಲ್ಲ. ಅದಕ್ಕೆ ನಿರಂತರವಾಗಿ 50,000 40,000 ದಿನ ಊಟ ಉಪಚಾರ ಎಲ್ಲ ರೀತಿಯಿಂದ ಅಲ್ಲಿ ರೈತರು ಬಂದು ನಿರಂತರವಾಗಿ ಯಾವ್ದಾರ ಒಂದು ರೈತರಿಗೆ ಯಾವುದೇ ಥರದ ಅನ್ಯಾಯ ಆಗೈತೆ ಅಂತಂದ್ರೆ ಇವತ್ತು ರಾಜ್ಯ ಸರ್ಕಾರ ಹೊಣೆಗಾರಿಕೆ ಆಗ್ತೈತಿ.
ನಾನು ಈ ಫ್ಯಾಕ್ಟ್ರಿ ಮಾಲಕರಿಗಾಗಲಿ, ನಮ್ಮ ಡಿಸಿಗಾಗಲಿ, ಫ್ಯಾಕ್ಟ್ರಿ ಮಾಲೀಕರಿಗೆ ನಾವು ಈ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದಂದ್ರೆ 3600 ಬೇಡಿಕೆ ಇತ್ತು.
ದಯವಿಟ್ಟು ಇವತ್ತು ನಮ್ಮನ್ನು ರೊಚ್ಚ ಕೆಬ್ಬಿಸ್ಬೇಡ್ರಿ. ಧಾರವಾಡ ಜಿಲ್ಲಾದಾಗ ರೊಚ್ಚ ಕೆಬ್ಸಿರಿ ಅಂತಂದು ಧಾರವಾಡ ಇಡೀ ಧಾರವಾಡ ಜಿಲ್ಲಾ ಎಲ್ಲ ಮತ್ತು ಏಕ ಕಂಟಿನ್ಯೂ ಪ್ರಾಪ್ತ ಆಗ್ತೈತಿ.
ಈಗ 3200 ರೂಪಾಯಿಗೆ ಜಿಲ್ಲಾಧಿಕಾರಿ ಅವ್ರ ನೇತೃತ್ವದೊಳಗೆ ಸಾಹೇಬ್ ಅವ್ರ ಮುಗಿಸೈತಿ.
ಮತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬೇಕನ್ನುವಂಥ ಸ್ಥಿತಿ ನಿರ್ಮಾಣ ಆಗುವಂಥ ಕೆಲಸ ಮಾಡಬೇಡ್ರಿ.
ಇನ್ನು 2000 ಕೊಟ್ರೆ ಈಗ ಮುಗಿಸ್ತೇವೆ ಅನ್ನುವಂಥದ್ದು ಒಂದು ವಿಚಾರ ರೈತರಲ್ಲಿ ಬಂದೈತಿ.
ಇವತ್ತು ಗಡುವು ಐತಿ. ಇವತ್ತಿನ ಚಂದಿರೊಳಗೆ ಸಂಧಾನಕ್ಕಾಗಿ ಯಾವುದಾರ ರೀತಿ ಒಳಗೆ ಹೊಂದಿಸುವಂಥ ರೀತಿ ರಾಜ್ಯದ ಸಚಿವರು, ಕೃಷಿ ಸಚಿವರು ಇವರೆಲ್ಲರೂ ಕೂಡಿ ಒಂದು ಹೊಂದಾಣಿಕೆ ಮಾಡಿ ಏನ ಭಾಳಾಗಿಲ್ಲ, 3200 ನಾವು 500 ಏನೊಂದು ಹೊಂದಾಣಿಕೆ ಮಾಡಿರಿ ಮುಗಿಯುವಂಥ ಸ್ಥಿತಿ ಐತಿ.
ಮುಗಿಸ್ತೇ ಹೋದ್ರೆ ನಾವು ಇನ್ನು ಉಗ್ರ ಹೋರಾಟಕ್ಕೆ ನಾವು ಸಂಧಾನ ಕೊಡ್ತೇವೆ. ನಾವು ಒಂದು ರೈತರ ಆಮೇಲೆ ಹೆಚ್ಚಿನ ಪ್ರಮಾಣ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ತೀವಿ. ನಾವು ಈಗ 200 ಟನ್ 3400
ಅದಕ್ಕೆ ಮಾಡ್ಬೇಕನ್ನುವಂಥ ರೀತಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.
ಒಪ್ಪಿಗೆ ಐತಿ ರೈತರಿಗೆ.
ವೀರಣ್ಣ ಬಳಿಗೆ ರೈತ ಸಂಘ ಜಿಲ್ಲಾ ಪ್ರೆಸಿಡೆಂಟ್.
20 ರೂಪಾಯಿ ಅವರು ಈಗ ಕಡಿಮೆ ಆಗೈತಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಜೊತೆ ಚೆಲ್ಲಾಟ ಆಡುವುದನ್ನು ಬಿಡಬೇಕು. ಯಾಕಂದ್ರೆ ಸತತ 6 ವರ್ಷಗಳಿಂದ ಈಗ ಒಂದು ವರ್ಷಕ್ಕೆ 100 ರೂಪಾಯಿ ಜಾಸ್ತಿ ಮಾಡಿದ್ರೆ 600 ರೂಪಾಯಿ ಆಕಿತ್ತು. ಇಲ್ಲೇ ಬಾಜು ಮಹಾರಾಷ್ಟ್ರದೊಳಗೆ 3600, 3500 ಫ್ಯಾಕ್ಟ್ರಿ ರೇಟ್ ಕಬ್ಬಿಗೆ ಕೊಡಕತ್ತಾರ. ಈಗ ನಮ್ಮ ರಾಜ್ಯದೊಳಗೆ ಎಲ್ಲ ಮಂತ್ರಿಗಳು ಆಮ್ಯಾಗ MLAಗಳು ಫ್ಯಾಕ್ಟ್ರಿನ ಅದಾವು. ಫ್ಯಾಕ್ಟ್ರಿ ಇದ್ದರೂ ಕೂಡ ನಾವು ಕೇಳೋದಿನ 3500 ರೂಪಾಯಿ ಕೊಡಬೇಕಂತ ಬೆಳಗಾವದೊಳಗೆ ದೊಡ್ಡ ಸ್ವಾಮೀಜಿ ಅವ್ರ ನೇತೃತ್ವ, ರೈತ ಸಂಘದ ನೇತೃತ್ವ, ಶಿವನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ದೊಡ್ಡ ಪ್ರಮಾಣದ ಹೋರಾಟ ಮಾಡುವಂಥ ಅನಿವಾರ್ಯತೆ ಈಗ ರೈತರಿಗೆ ಬಂದು ಒದಗೈತಿ. ಯಾಕಂದ್ರೆ ಬೆಳೆಗಳು ಯಾವ ಬೆಳೆ ಇಲ್ಲ, ಇರುವಂಥದ್ದು ಒಂದೇ ಈ ಕಬ್ಬಿನ ಬೆಲೆ. ಕಬ್ಬು ಒಂದೇ ರೈತರಿಗೆ ಇದ್ದಿದ್ದು. ಈಗ ಮುಂಗಾರು ಹಿಂಗಾರು ಎಲ್ಲ ಹಾಳಾಗಿ ಹೋಗೈತಿ. ಆದಷ್ಟು ಬೇಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅದನ್ನು ಮನಸ್ಸು ಮಾಡಿ ಈ ಫ್ಯಾಕ್ಟ್ರಿ ಮಾಲಕರ ಜೊತೆ ಒಂದು ಮಾತುಕತೆ ಮಾಡ್ಕಾರ ನಾವು ಏನು ಕೇಳಾಕತ್ತಿದ್ದೀವಿ ರೈತರಿಗೆ ಯೋಗ್ಯ ಬೆಲೆ ಅಂತಂದ್ರೆ 4,000 5,000 ಏನು ಕೇಳಾಕತ್ತಿಲ್ಲ. ಅವ್ರು 500 ಅಂದ್ರೆ 4 ಆದರೂ ಕೊಡಪ್ಪ ಮುಗಿಸೋನು ಅನ್ನುವಂಥದ್ದು ರೈತರು ಮತ್ತು ಸರ್ಕಾರದ ಒಂದು ರೀತಿ ನಿಯಮಾವಳಿ ಪ್ರಕಾರ ನಮ್ಮ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ಒಳಗೆ ಒಂದು ಮಾಡುವಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮಾಡಿದರು. ಈಗ ಇಷ್ಟೋ ದಿನ ಆದರೂ 4,000ಕ್ಕೂ ಅವ್ರು ಒಪ್ಪದಂಥ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾದ್ರೆ ಇನ್ನೂ ಲಕ್ಷಾಂತರ ರೈತರು ಇನ್ನೂ ಸೇರೋ ನಿರೀಕ್ಷೆ ಐತಿ. ಅಲ್ಲಿ ಮಾಡ್ತಕ್ಕಂಥ ರೈತರಿಗೆ ನಾವು ಧಾರವಾಡ ಜಿಲ್ಲಾ ವತಿಯಿಂದ ಇವತ್ತು ಬೆಂಬಲನೂ ಸೂಚಿಸ್ತೇವೆ. ನಾಳೆ ಹೋಗಿ ನಾವು ಅಲ್ಲಿ ಜಾಯಿನ್ ಆಕ್ಕೇವಿ. ಆಮ್ಯಾಗ 27ಕ್ಕೆ ಈಗ ರಸ್ತಾ ರೋಕೋ ಮಾಡುವಂಥ ಕಾರ್ಯಕ್ರಮ ಅವ್ರು ಏನು ಹಾಕೊಂಡಿರಲ್ಲ, ನಾವು ಇಲ್ಲಿ ಧಾರವಾಡ ಸಂಪೂರ್ಣ ಬಂದ್ ಮಾಡ್ಕಾರ ಒಂದು ಉಗ್ರ ಹೋರಾಟವನ್ನು ಮಾಡ್ತಾವಂತ ಹೇಳಕ್ಕೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೇನೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ನಾಗಪ್ಪ ಉಂಡಿ.
Kranti Samachar TV, Dharwad.